Bidadi ಪ್ಲಾಂಟ್ ಯಾವಾಗ ಸರ್?
ಯಾವುದು
ಲಾಸ್ಟ್ ಟೈಮ್ ಜುಲೈ ಎಂಡಿಂಗ್.
Bidadi ಈಗಾಗಲೇ ನಡೀತಾ ಇದೆ. ಅದು ನಾವು ಅದು ಏನಾಗಿದೆ, ಕೆಲವರು ಹೇಳ್ತಾರೆ Bidadi ಪ್ಲಾಂಟು ಚೀಫ್ ಮಿನಿಸ್ಟ್ರು ಬರೋದಕ್ಕೋಸ್ಕರ ಡಿಲೇ ಆಗ್ತದೆ, ಆ ಥರದ್ದೇನಿಲ್ಲ. ಬ ಇದು ಯಲಂಕನು ಯಲಂಕನು ಈಗಾಗಲೇ ಆಪ್ರೇಷನ್ ಇದೆ. ನಾವು ಯಾವುದು ಇನಾಗ್ರೇಷನಿಗೋಸ್ಕರ ಯಾವುದು ಸ್ಟಾಪ್ ಮಾಡ್ತಾ ಇಲ್ಲ. ಬಿಡದಿನೂ ಸಮೇತ ನಡೀತಾ ಇದೆ. ನಮಗೇನಂತ ಹೇಳ್ಬಿಟ್ರೆ ಟ್ರಯಲ್ ರನ್ ಸ್ವಲ್ಪ ದಿವಸ ನಡೆದರೆ ಏನು ಪ್ರಾಬ್ಲಮ್ ಇದ್ದರೆ ರೆಕ್ಟಿಫೈ ಮಾಡ್ಬೋದು ಉದ್ದೇಶ. ಈವನ್ ನಮ್ಮ ಸಬ್ಸ್ಟೇಷನ್ಗಳು ಯಾವುದು ರೆಡಿ ಇರ್ತದೆ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡಿದ್ದು ಹೇಳಿದ್ವಿ. ಅದನ್ನು ನಮಗೋಸ್ಕರ ಇನಾಗ್ರೇಷನ್ಗೋಸ್ಕರ ಯಾವುದು ವೇಟ್ ಮಾಡಬೇಕಾಗಿಲ್ಲ, ಚಾರ್ಜ್ ಮಾಡಿಬಿಟ್ಟು ಮಾಡಿದ್ದು ಹೇಳಿದ್ವಿ.
ಎಲ್ಲ ಚಾರ್ಜ್ ಆಗಿ ಸಿಂಕ್ರೊನೈಸ್ ಆಗಿ ಅದರಲ್ಲಿ ಇರ್ತಕ್ಕಂಥ ಫಾರ್ ಎಕ್ಸಾಂಪಲ್ ವೇಸ್ಟ್ ಟು ಎನರ್ಜಿ ಪ್ಲಾಂಟ್ನಲ್ಲಿ ಎಷ್ಟು ನಮಗೆ ರಿಫ್ಯೂಸ್ ಡಿರೈವ್ಡ್ ಫ್ಯೂಲ್ ಏನಿರುತ್ತೆ, ಆರ್ ಡಿ ಎಫ್ ಏನಿರುತ್ತೆ, ಆರ್ ಡಿ ಎಫ್ ಅನ್ನು ಬಳಕೆ ಮಾಡ್ತಕ್ಕಂಥದ್ದು ಕೂಡ ನಾವು ಮಾಡ್ತೀವಿ. ಸುಮಾರು ಆರು ಸಾವಿರ ಟನ್ ತನಕ ಇರ್ತಕ್ಕಂಥ ಅದರಲ್ಲಿ ಆರ್ ಡಿ ಎಫ್ ಅನ್ನು ಈಗಾಗಲೇ ಬಳಕೆ ಮಾಡಲಾಗಿದೆ. ಈಗಾಗಲೇ it has been used for the electricity production and ಆರು ಸಾವಿರ ಟನ್ನು ಮತ್ತು ಈಗಲೂ ಕೂಡ ಮುಂದುವರಿತಾ ಇದೆ,
ನಡೀತಾ ಇದೆ, ಅದು ಪ್ಲಾನ್ ನಡೀತಾ ಇದೆ, ತೊಂದರೆ ಇಲ್ಲ.
ಇದು ತ್ರೀ ಸೆವೆಂಟಿ ಎಂಟೈರ್ ಬೆಂಗಳೂರಿಗೆ ಯೂಸ್ ಆಗುತ್ತೆ ಸರ್.
ಸಿ ಬೆಂಗಳೂರಲ್ಲಿ ಎಷ್ಟು ಬೇಕು ಬೆಂಗಳೂರಿಗೆ ಕೊಡ್ತೀವಿ. ಬೆಂಗಳೂರಿಗೆ ಬೇಡ ಅಂತ ಇಟ್ಬಿಟ್ರೆ ಬೇರೆ ಕಡೆನೂ ನಮಗೀಗ ಗ್ರಿಡ್ಡು ಅದು ವ್ಯಾಪ್ತಿ ಏನಿಲ್ಲ, ಬೆಂಗಳೂರಿಗೆ ನಾವು ಆದ್ಯತೆ ಕೊಡ್ತೀವಿ. ನಮಗೆ ಈಗ ಏನಾಗಿದೆ, ಮೊದಲಿದ್ದಂಗಿಲ್ಲ ಈಗ. ಈಗ this grid has become a international national level. ಈಗ ನಮಗೆ ಛತ್ತೀಸ್ಗಢದಿಂದ ಬರ್ತದೆ, ಪಂಜಾಬಿಂದ ಬರ್ತದೆ, ಎಲ್ಲಿ ಬೇಕಾದರೂ ನಾವು ಅಲ್ಲಿಗೆ ಇದು ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ಬೆಂಗಳೂರು ಆದ್ಯತೆ ಕೊಡ್ತೀವಿ. ಬೆಂಗಳೂರಲ್ಲಿ ಪವರ್ ಕಟ್ ಇಲ್ಲದಂಗೆ ಮಾಡಲಿಕ್ಕೆ ಅದಕ್ಕೆ ಈ ಒಂದು ಪ್ಲಾಂಟ್ ಹಾಕಿರೋದು.
ಸರ್, ಈ ಕುಸುಮ್ ಬಿ ಅಡಿ ಸೌರಮಿತ್ರ ನೀವೆಲ್ಲ ಬಹಳಷ್ಟು ಅರ್ಜಿ ಸಲ್ಲಿಸಿದಾರೆ ಹೊಸ ರೈತರಿಗೆ. ಇನ್ನೂ ಅದೇನು ಅವರಿಗೆ ಯಾವುದೇ ಕಮ್ಯುನಿಕೇಶನ್ ಆಗಿಲ್ಲ.
ನೋಡಿ ಕೇಳಿ, ನಾಲ್ಕು ಲಕ್ಷ ನಾಲ್ಕು ಲಕ್ಷ ಪಂಪ್ ಸೆಟ್ದು ಅಪ್ಲಿಕೇಶನ್ಸ್ ಪೆಂಡಿಂಗ್ ಇದೆ, ನಾಲ್ಕು ಲಕ್ಷ.
ಯಾವಾಗ ಏನು ಯಾವಾಗ?
ಈಗಾಗಲೇ ನಾವು ಅದಕ್ಕೆ ನಮಗೆ ಈಗ ಬಂದಿರೋದು ಮೂವತ್ತು ಸಾವಿರ, ಎಷ್ಟು ಬಂದಿದೆ, ಮೂವತ್ತೇಳು ಸಾವಿರದ ಆರುನೂರು ಇದಕ್ಕೆ ಅವರು ಇದು ಮಾಡಿದ್ದಾರೆ, ಕುಸುಮ್ ಬಿಗೆ ಅಪ್ಲೈ ಮಾಡಿದ್ದಾರೆ. ಅದು ಇಮಿಡಿಯೇಟಾಗಿ ಆಗ್ತದೆ. ಈಗ ಈ ವರ್ಷ ಫೋರ್ಟಿ ತೌಸಂಡ್ ಕೊಡಬೇಕು ಅಂದ್ಬಿಟ್ಟು ನಾವು ಇದು ಮಾಡ್ತೀವಿ. ಯಾರು ಅಪ್ಲೈ ಮಾಡಿದ್ರೆ ಎಲ್ಲರಿಗೂ ಬರ್ತದೆ. ಅದೇ ರೀತಿಯಲ್ಲಿ ಯಾರು ಕುಸುಮ್ ಸಿಯಲ್ಲಿ ಮಾಡಿದ್ರೆ ಅವ್ರಿಗೆ ಸಮೇತ ಇಮಿಡಿಯೇಟಾಗಿ ಕೊಡ್ತೀವಿ ನಾವು.
ಅದು ಎಷ್ಟಾಗಿದೆ ಸರ್? ಅದು ಕುಸುಮ್ ಸಿ ಅಡಿ ಎಷ್ಟು ನೀವು ಹೇಳಿದ್ರಲ್ಲ, per unit three point one seven ಅಂತ ಹೇಳಿದ್ರಿ, ಎಷ್ಟು ಎಷ್ಟಾಗಿದೆ ಸರ್?
ಈಗ ಈಗ ಕುಸುಮ್ ಸಿನಲ್ಲಿ ಮೊದಲನೇ ಹಂತದ ಬಿಡಿಂಗ್ನಲ್ಲಿ, ಬಿಡಿಂಗ್ ಪ್ರಾಸೆಸ್ನಲ್ಲಿ, ಟೆಂಡರ್ ಪ್ರಕ್ರಿಯೆಯಲ್ಲಿ ತೊಂಬತ್ತೈದು ಸಬ್ಸ್ಟೇಷನ್ಸು ಬೆಸ್ಕಾಂ ವ್ಯಾಪ್ತಿಯೊಳಗೆ ಕೈಗೆತ್ತಿಕೊಳ್ಳಲಾಗಿದೆ. ಮತ್ತು ಅದೇ ರೀತಿಯಲ್ಲಿ ಹುಬ್ಳಿ ವ್ಯಾಪ್ತಿಯೊಳಗೆ ಕೂಡ ಹತ್ತರಿಂದ ಹನ್ನೆರಡು ಹನ್ನೆರಡು ಸಬ್ಸ್ಟೇಷನ್ಸ್ಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಈ ಸಬ್ಸ್ಟೇಷನ್ಸ್ ಪಕ್ಕದಲ್ಲಿ ನಾವು ಈ ಸೋಲಾರ್ ಪ್ಲಾಂಟನ್ನು ಸ್ಥಾಪನೆ ಮಾಡಿ ಅದರ ಮೂಲಕ ಉತ್ಪಾದಿಸಿದ ವಿದ್ಯುತ್ತನ್ನು ಆ ಆ, ಕ್ಷೇತ್ರದಲ್ಲಿ ಇರ್ತಕ್ಕಂಥ ನೀರಾವರಿ ಪಂಪ್ ಸೆಟ್ಸ್ಗಾಗಿ ಅದನ್ನು ಬಳಕೆ ಮಾಡ್ತೀವಿ. ಅದಕ್ಕೆ ಕೇಂದ್ರ ಸರ್ಕಾರ ಕೂಡ ಸಬ್ಸಿಡಿ ಕೊಡುತ್ತೆ. ಸೊ ಈ ಥರದ್ದೊಂದು ವ್ಯವಸ್ಥೆಯನ್ನು ಈಗಾಗಲೇ ಕೈಗೆತ್ತಿಕೊಳ್ಳಲಾಗಿದೆ. ನೆಕ್ಸ್ಟ್ ರೌಂಡ್ ಆಫ್ ಬಿಡ್ಡಿಂಗ್ ಕೂಡ ಆಗಿದೆ. ಮುಂದಿನ ಮೂರನೇ ರೌಂಡ್ ಬಿಡ್ಡಿಂಗ್ ಕೂಡ ಈಗ ಶೀಘ್ರವೇ ಪ್ರಾರಂಭ ಮಾಡ್ತೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.